ಸೊಸೆಯಾದ ವೈದೇಹಿ ಕಣ್ಣೀರನ್ನು ಹಾಕಿಕೊಂಡು ತನ್ನ ಅತ್ತೆಯಾದ ಸುವರ್ಣನಿಗೆ ಟೀನ ತಗೊಂಡೋಗಿ ಕೊಡ್ತಾ ಇದ್ಲು. ವೈದೇಹಿಯ ಕಣ್ಣೀರನ್ನು ನೋಡಿದ ತಕ್ಷಣ ಸುವರ್ಣ, ನೀನು ಎಷ್ಟು ಕಣ್ಣೀರಾಕಿದ್ರೂ ಏನು ಪ್ರಯೋಜನ ಇಲ್ಲಮ್ಮ. ನಿಮಗೆ ಮದುವೆಯಾಗಿ 3 ವರ್ಷಗಳಾಯಿತು, ಇನ್ನು ನಿಮಗೆ ಮಕ್ಕಳಾಗಲಿಲ್ಲ. ನಾವು ಸಾಯುವ ಮೊದಲು ಈ ಮನೆಗೆ ಒಂದು ವಾರಿಸು ಬೇಕಲ್ವಾ? ಅದಕ್ಕೆ ತಾನೇ ಅತ್ತೆ ನಾನು ಜೀವಂತವಾಗಿ ಇರುವಾಗ ನನ್ ಗಂಡನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಕೊಂಡೆ. ಇಲ್ ನೋಡಮ್ಮ, ನನ್ ಮಗನಿಗೆ ಎರಡನೇ ಮದುವೆ ಮಾಡಿ ನಿನ್ನ ಹಿಂಸೆ ಮಾಡ್ಬೇಕು ಅನ್ನೋದು ನಮ್ಮ ದೃಷ್ಟಿಯಲ್ಲಿ ಸರಿಯಲ್ಲ. ಆದ್ರೂ ಏನ್ ಮಾಡೋದು, ನೀನು ನಮ್ಗೆ ಒಳ್ಳೆ ಸೊಸೆ, ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸ ಮಾಡ್ತೀಯಾ, ನಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀಯಾ. ನನಗಂತೂ ಮಕ್ಳಿಲ್ಲ, ನಾನು ಎಷ್ಟೊತ್ತಿಗೆ ನಿದ್ರೆ ಮಾಡಿದ್ರೆ ಏನತ್ತೆ? ನಿನಗೆ ಸಮಾಧಾನ ಹೇಳಲಿಕ್ಕಂತೂ ನನ್ನಿಂದ ಸಾಧ್ಯವಿಲ್ಲ. ಆದ್ರೆ ಏನ್ ಮಾಡೋದು, ನಿಮ್ಮ ಮಾವ ಈ ಮನೆಗೆ ಒಂದು ವಾರಿಸು ಬೇಕು ಅಂತ ಸುಧಾಕರನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಪಿದಾರಲ್ವಾ? ಪರವಾಗಿಲ್ಲತ್ತೆ, ನೀವು ವಯಸ್ಸಾದವರು, ನಿಮ್ಗೆ ವಯಸ್ಸಾದ ಕಾಲದಲ್ಲಿ ಈ ಮನೆಗೆ ಒಂದು ವಾರಿಸು ಬೇಕು ಅಂತ ನೀವ್ ಆಸೆ ಪಡ್ತಾ ಇದ್ದೀರಾ. ನನ್ನ ವಿಧಿ ಏನಿದೆಯೋ ಅದ್ರಂಗೆ ಆಗ್ಲಿ ಬಿಡಿ ಅತ್ತೆ. ಮಾವನಿಗೆ ಹೇಳ್ಬಿಡಿ ವೈದೇಹಿ ತನ್ನ ಗಂಡನಿಗೆ ಎರಡನೇ ಮದುವೆ ಮಾಡ್ಲಿಕ್ಕೆ ಒಪ್ಪಿದಾಳೆ ಅಂತ. ಹಾಗೆ ಹೇಳ್ತಾ ಇದ್ದಂಗೆ ಕೈಯಲ್ಲಿದ್ದ ಟೀಗೆ ಕಣ್ಣೀರು ಬೀಳ್ತಾ ಇತ್ತು. ತಕ್ಷಣ ಅವಳ ಅತ್ತೆ ಅವಳನ್ನು ನೋಡಿ, ನೋಡಮ್ಮ ವೈದೇಹಿ, ನಾ ಕಣ್ಣೀರು ಬಿದ್ದು ಟೀ ಉಪ್ಪಾಗಿದೆ, ಬೇರೆ ತಗೊಂಬ. ಸರಿಯತ್ತೆ, ಕೂತ್ಕೊಂಡಿರಿ, ತಗೊಂಬರ್ತೀನಿ. ಹಾಗೆ ಹೇಳಿ ವೈದೇಹಿ ಅಡಿಗೆ ಮನೆಯೊಳಗೆ ಹೋದ್ಲು. ಆಫೀಸಲ್ಲಿ ಸುಧಾಕರ್ ಮತ್ತು ಅವನ ತಂದೆ ರಾಮಮೂರ್ತಿ ತುಂಬಾ ಚಿಂತೆಯಿಂದ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತಿದ್ರು. ಅಪ್ಪ, ನನಗೆ ಮಕ್ಳು ಬೇಡ, ನನಗೆ ವೈದೇಹಿನೇ ಬೇಕು. ನಾನು ಮದ್ವೆನೇ ಮಾಡ್ಕೊಳ್ಳೋದಿಲ್ಲ. ಅಪ್ಪ ಸುಧಾಕರ್, ನಿನಗೆ ಮಾತ್ರ ಅಲ್ಲ, ನನಗೂ ಬೇಜಾರಾಗ್ತಾ ಇದೆ. ಜೀವಂತವಾಗಿ ಸೊಸೆ ಮನೆಯಲ್ಲಿರುವಾಗ ನಿನಗೆ ಮದ್ವೆ ಮಾಡ್ಲಿಕ್ಕೆ ನಮಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಈ ವಂಶವೃದ್ಧಿಗೋಸ್ಕರ ನಿನಗೆ ಎರಡನೇ ಮದ್ವೆ ಮಾಡ್ಲೇಬೇಕು. ನಿನ್ನ ಹೆಂಡತಿಯ ಜಾತಕದ ಪ್ರಕಾರ ಪುರೋಹಿತರು ಹೇಳಿದ ಹಾಗೆ ಚಿನ್ನದಲ್ಲಿ ಆ ತಾಯಿಯ ವಿಗ್ರಹವನ್ನು ಮಾಡಿಕೊಡ್ಬೇಕು ಅಂತ ಹೇಳೋಣ ಅಂತ ಇದ್ದೆಪ್ಪ. ಏನಪ್ಪ ಹೇಳ್ತೀಯಾ? ಅವರು ಈರುಳ್ಳಿ ವ್ಯವಸಾಯ ಮಾಡುವವರು, ಅವ್ರ ಜೊತೆ ಅಷ್ಟೊಂದು ಹಣ ಇರುತ್ತಾ? ಚಿನ್ನದ ವಿಗ್ರಹ ಮಾಡ್ಬೇಕು ಅಂದ್ರೆ? ಹಾಗೆ ಹೇಳಿ ರಾಮಮೂರ್ತಿ ಅರ್ಧದಲ್ಲೇ ಮಾತನ್ನು ನಿಲ್ಸಿದ್ರು. ಹೀಗೆ ಮಾತಾಡ್ಕೊಂಡೇ ಅವರು ಕಣ್ಣೀರಾಕಿದ್ರು. ಸ್ವಲ್ಪ ಸಮಯದ ನಂತರ, ನಾನ್ ಮಾತ್ರ ನಿನ್ನ ವೈದೇಹಿನ ದೂರ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತೀನಾ? ಆದ್ರೂ ಒಂದು ಮೊಮ್ಮಗನೋ ಮೊಮ್ಮಗಳೋ ನೋಡ್ಬೇಕು ಅಂತ ಆಸೆ ಇದೆ. ನೀವು ಏನ್ ಹೇಳಿದ್ರು ನಾನ್ ಈ ವಿಚಾರಕ್ಕೆ ಒಪ್ಕೊಳ್ಳೋದಿಲ್ಲ. ನೀವು ಮನೆಗೆ ಹೊರಡಿ, ಆಫೀಸ್ ಕೆಲ್ಸ ಮುಗಿಸ್ಕೊಂಡು ನಾನೇ ಸಂಜೆ ಮನೆಗ್ ಬರ್ತೀನಿ, ಮನೇಲಿ ಮಾತಾಡೋಣ. ಇನ್ನು ಮಾತಾಡ್ಲಿಕ್ಕೆ ಏನೂ ಇಲ್ಲ ಕಣಪ್ಪ. ಮನೆಯಲ್ಲಿ ಅತ್ತೆ ಸೊಸೆ ಇಬ್ರು ಮಾತನಾಡಿ ಒಂದು ತೀರ್ಮಾನವನ್ನು ತೆಗ್ದಿರ್ತಾರೆ. ಹೀಗೆ ಮಾತಾಡ್ತಾ ಇದ್ದಂಗೆ ರಾಮಮೂರ್ತಿ ಸೆಲ್ ಫೋನ್ ಬಡಿತಾ ಇತ್ತು. ನೋಡಪ್ಪ, ನಾನು ಮಾತಾಡ್ತಾ ಇರುವಾಗನೇ ನಿಮ್ ತಾಯಿ ಮನೆಯಿಂದ ಫೋನ್ ಮಾಡ್ತಿದ್ದಾಳೆ. ನಿಮ್ಮಮ್ಮ ಒಳ್ಳೆ ಸುದ್ದಿ ಹೇಳ್ತಾಳೆ, ನೀನು ಕೂಡ ಕೇಳ್ಕೊ ಹಾಗೆ ಅಂತ ಲೌಡ್ ಸ್ಪೀಕರಲ್ಲಿ ಹಾಕಿದ. ಹೇಳು ಸುವರ್ಣ.
ಏನ್ರಿ, ನಮ್ ಮಗನ ಮದುವೆಗೆ ವೈದೇಹಿ ಒಪ್ಕೊಂಡ್ಲು ಕಣ್ರಿ. ಸುವರ್ಣ ಮಾತು ಕೇಳಿ ರಾಮಮೂರ್ತಿ ಸಂತೋಷದಿಂದ ನಗ್ತಾ ಇದ್ದ. ಆದ್ರೆ ಸುಧಾಕರ್ ಮುಖದಲ್ಲಿ ಮಾತ್ರ ಚಿಂತೆ ತುಂಬಿತ್ತು. ನಮ್ಮ ಮಗ ಏನ್ರಿ ಹೇಳ್ತಿದ್ದಾನೆ? ಹೀಗೆ ಮಾತಾಡ್ತಾ ಇದ್ದಾಗ ವೈದೇಹಿ ಸೂಟ್ಕೇಸನ್ನು ತೆಗೆದುಕೊಂಡು ಅತ್ತೆ ಬಳಿ ಬಂದ್ಲು. ಅದನ್ನು ನೋಡಿದ ಸುವರ್ಣ ಫೋನಲ್ಲಿ ಮಾತನಾಡುವುದನ್ನೇ ಮರೆತು, ಎಲ್ಲಿಗಮ್ಮ ಹೋಗ್ತಾ ಇದ್ದೀಯಾ? ನಮ್ಮ ತಂದೆ ಮನೆಗತ್ತೆ. ನಿಮ್ಮ ಮಗನಿಗೆ ನಿಮ್ಮ ಇಷ್ಟ ಪ್ರಕಾರ ಎರಡನೇ ಮದುವೆ ಮಾಡಿಸಿ, ನಾನು ಮಧ್ಯದಲ್ಲಿ ಬರೋದಿಲ್ಲ. ಆದ್ರೆ ನೀವು ಸಾಯೋ ತನಕ ನಾನ್ ನಿಮ್ನ ಚೆನ್ನಾಗ್ ನೋಡ್ಕೋತೀನಿ, ಅವ್ರನ್ನ ನೀವು ಚೆನ್ನಾಗ್ ನೋಡ್ಕೊಳ್ಳಿ ಅತ್ತೆ. ಹಾಗೆ ಹೇಳಿ ತನ್ನ ತವರು ಮನೆಗೆ ಹೊರಟೋದ್ಲು. ಆ ಮಾತನ್ನು ಕೇಳಿದ ಸುಧಾಕರ್ ಕಣ್ಣೀರಾಕಿಕೊಂಡು ಆಫೀಸಿಂದ ಎದ್ದು, ಬೇಡ ವೈದೇಹಿ, ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ, ನಾನು ಕೂಡ ಬರ್ತೀನಿ. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ಆಫೀಸಿಂದ ಹೊರಟೇ ಬಿಟ್ಟ. ರಾಮಮೂರ್ತಿ ಕಮಲಮ್ಮ ತನ್ನ ಮಗನ ಜೀವನದ ಬಗ್ಗೆ ಮಾತಾಡ್ತಾನೆ ಕೂತಿದ್ರು. ಸರಿಯಾದ ಅದೇ ಸಮಯಕ್ಕೆ ಕಲ್ಪತರು ಎನ್ನುವ ಗ್ರಾಮದಲ್ಲಿ ಇರುವಂತಹ ವೀರಯ್ಯ ಕಮಲ ಅನ್ನುವ ದಂಪತಿಗಳು, ಅವರ ವಯಸ್ಸು 80. ಆದರೂ ಕೂಡ ಅವರಿಗಿರುವ ಅರ್ಧ ಎಕರೆ ಭೂಮಿಯಲ್ಲಿ ಈರುಳ್ಳಿ ವ್ಯವಸಾಯವನ್ನು ಮಾಡಿಕೊಂಡು ಅವರ ಜೀವನವನ್ನು ನಡೆಸ್ತಾ ಇದ್ರು. ಎಂದಿನಂತೆ ವ್ಯವಸಾಯ ಮಾಡ್ಲಿಕ್ಕೆ ಅಂತ ಭೂಮಿಗೆ ಬಂದ್ರು. ಆ ಭೂಮಿಯಲ್ಲಿ ಅಲ್ಲಲ್ಲಿ ಬೆಳೆದಿರುವ ಕಳೆಗಳನ್ನು ನೋಡಿ ಕಮಲ ಬೇಜಾರ್ ಮಾಡ್ಕೊಂಡ್ಲು. ನನ್ ಹೊಲಕ್ ಬರದೆ 5 ದಿನ ಮಾತ್ರ ಆಯ್ತು, ಇವಾಗ ಏನಾಯ್ತು? ಹೊಲನ ನೋಡಿದ್ಮೇಲೇನು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ರೀ? ಹೊಲ ಅಂದ್ಮೇಲೆ ಈ ರೀತಿ ಕಳೆಗಳೆಲ್ಲ ಬಂದೇ ಬರುತ್ತೆ. ಅದ್ನ ನೋಡಿ ನಾವೆಲ್ಲ ಚಿಂತೆ ಮಾಡ್ಕೊಂಡಿದ್ರೆ ಆಮೇಲೆ ಅವುಗಳೆಲ್ಲ ಗುಂಪುಗೂಡಿ ಬಿಡುತ್ತೆ. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ ದೂರದಲ್ಲಿ ವೈದೇಹಿ ಕೈಯಲ್ಲಿ ಬ್ಯಾಗನ್ನು ಹಿಡಿದುಕೊಂಡು ಬರುವುದನ್ನು ನೋಡಿದ್ರು. ವೈದೇಹಿ, ಏನಮ್ಮ ಒಬ್ಳೇ ಬಂದಿದೀಯಾ, ಅಳಿಯಂದ್ರೆಲ್ಲಿ? ಹಾಗೆ ಕೇಳುವಾಗ ವೈದೇಹಿ ಕಣ್ಣೀರಾಕಿಕೊಂಡು, ನನಗೆ ಮಕ್ಳಿಲ್ಲ ಅಂತ ನನ್ ಗಂಡನಿಗೆ ಎರಡನೇ ಮದ್ವೆ ಮಾಡಿಸ್ತಿದ್ದಾರಂತೆ, ಅದಕ್ಕೇನೆ ನಾನು ನನ್ ತವರ್ ಮನೆಗೆ ಹೋಗ್ತೀನಿ ಅಂತ ಬ್ಯಾಗ್ ಎತ್ಕೊಂಡು ಬಂದ್ಬಿಟ್ಟೆ. ಮಗಳನ್ನು ನೋಡಿ ವೃದ್ಧ ದಂಪತಿಗಳಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ತನ್ನ ಮಗಳನ್ನು ಕರೆದುಕೊಂಡು ಮನೆಗೆ ಹೋದ್ರು. ಮನೆಯ ಮುಂದೆ ಸುಧಾಕರ್ ಬೈಕಲ್ಲಿ ಬಂದು ನಿಂತಿದ್ದ. ಯಾವಾಗ ಬಂದ್ರಿ ಅಳಿಯಂದ್ರೆ, ಬನ್ನಿ ಮನೆಯೊಳಗೆ ಹೋಗೋಣ ಹಾಗೆ ಅಂತ ಎಲ್ಲರೂ ಮನೆಯೊಳಗೆ ಹೋದ್ರು. ಸುಧಾಕರ್ ವೈದೇಹಿ ಇಬ್ರು ಬೆಡ್ ಮೇಲೆ ಕೂತಿದ್ರು. ವೃದ್ಧ ದಂಪತಿಗಳು ನಿಂತು ನೋಡ್ತಾ ಇದ್ರು. ಅವ, ನಮಗೆ ಮಕ್ಳು ಇಲ್ಲ ಅಂತ ಮನೆಯಲ್ಲಿ ನಮ್ ತಂದೆ ತಾಯಿ ತೀರ್ಮಾನ ಮಾಡಿ ಎರಡನೇ ಮದ್ವೆ ಮಾಡ್ಬೇಕು ಅಂತ ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ನನಗೆ ಮದ್ವೆ ಆಗ್ಲಿಕ್ಕೆ ಇಷ್ಟ ಇಲ್ಲ. ಅಂದ್ರೆ ನಿಮಗೆ ನಿಮ್ಮ ಹೆಂಡತಿ ಮುಖ್ಯ, ನಿಮ್ಮ ತಂದೆ ತಾಯಿಗೆ ಮೊಮ್ಮಕ್ಳು ಮುಖ್ಯ. ನೀವು ಓದಿದವರು, ತಿಳುವಳಿಕೆ ಇರುವವರು, ನೀವೇ ಆಲೋಚನೆ ಮಾಡಿ ಏನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡಿ. ನನ್ ಮಗಳಿಗೆ ಮೋಸ ಮಾಡ್ಬೇಡಿ ಅಳಿಯಂದ್ರೆ. ನಮ್ಮ ಅಳಿಯಂದ್ರು ಚಿನ್ನ ಕಣೆ, ಅವ್ರನ್ನ ನಾವು ಏನು ಹೇಳ್ಬಾರ್ದು. ಆ ಚಿನ್ನ ಇದ್ದಿದ್ರೆ ನನ್ನ ವೈದೇಹಿ ಹೊಟ್ಟೆ ತುಂಬ್ತಾ ಇತ್ತು ಮಾವ. ಚಿನ್ನ ಇದ್ರೆ ಹೇಗೆ ತುಂಬುತ್ತೆ ಅಳಿಯಂದ್ರೆ? ಅದು ಅಪ್ಪ, ನಮ್ಮತ್ತೆ ಮಕ್ಳಿಲ್ಲ ಅಂತ ನನ್ನ ಇವ್ರನ್ನ ಒಂದು ಪುರೋಹಿತರ ಹತ್ರ ಕರ್ಕೊಂಡೋದ್ರು. ಆ ಪುರೋಹಿತರು ಏನಮ್ಮ ಹೇಳಿದ್ರು? ವೈದೇಹಿ ಚೆನ್ನಾಗಿನೇ ಇದ್ದಾಳೆ, ಅವಳಿಗೆ ಮಕ್ಕಳಾಗದೇ ಇರುವುದಕ್ಕೆ ಕಾರಣ ಆ ತಾಯಿಯೇ ಅಂತ ಹೇಳಿದ್ರಮ್ಮ.
ತಾಯಿನ ಹೇಗಮ್ಮ ಅವ್ರು ಹೇಗಮ್ಮ ಕಾರಣ ಆಗ್ತಾರೆ? ಹೌದಮ್ಮ, ಹೇಗೆ ಅವ್ರ ಕಾರಣ? ನಾನು ಚಿಕ್ಕವಳಿದ್ದಾಗ ಆ ದೇವರ ವಿಗ್ರಹವನ್ನು ಒಡೆದಾಕ್ದೆ ಅಂತೆ. ಅದಕ್ಕೆ ಆ ದೇವರು ನನಗೆ ಈ ರೀತಿ ಕೋಪದಿಂದ ಶಾಪವನ್ನು ಕೊಟ್ಟು ಮಕ್ಕಳಿಲ್ಲದೆ ಆಗಿದೆ. ಅದಕ್ಕೆ ನಾವು ಏನಮ್ಮ ಮಾಡ್ಬೇಕು? ಅದಕ್ಕೆ ನಾವು ಚಿನ್ನದ ವಿಗ್ರಹವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡಿದ್ರೆ ಆ ದೇವರು ನನಗೆ ಕರುಣೆ ತೋರಿಸ್ತಾರಂತೆ. ನಿನಗೆ ಮಕ್ಕಳಾಗುತ್ತಾ ಮಗಳೇ? ಹೌದಮ್ಮ, ಆವಾಗ್ಲೇ ನನಗೆ ಮಕ್ಕಳ ಭಾಗ್ಯ ಸಿಗೋದು. ಇಲ್ಲದಿದ್ರೆ ನಾನು ಹೀಗೇನೆ ಮಕ್ಕಳಿಲ್ಲದೆ ಇರ್ಬೇಕು. ಆ ಮಾತು ಕೇಳಿ ತಂದೆ ತಾಯಿ ಇಬ್ರು ತುಂಬಾ ಚಿಂತೆ ಮಾಡಿದ್ರು. ಮಕ್ಕಳಿಲ್ಲದವಳು ಅಂತ ಯಾಕಮ್ಮ ಹೇಳ್ತೀಯಾ? ನಮ್ಮ ತಪ್ಪು ಏನು ಅಂತ ಗೊತ್ತಾಯ್ತು, ಪರಿಹಾರನೂ ಗೊತ್ತಾಯ್ತು. ಚಿನ್ನದಲ್ಲಿ ವಿಗ್ರಹ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ನಾನ್ ನೋಡ್ಕೋತೀನಮ್ಮ. ನೀನು ಅಳಿಯಂದ್ರು ಹೊರಗೆ ಹೋಗಿ ಮಾತಾಡ್ಕೊಂಡಿರಿ. ನಿಮ್ ತಾಯಿ ನಿಮ್ಗೋಸ್ಕರ ಅಡಿಗೆ ಮಾಡ್ತಾಳೆ. ಹೋಗಿ ಹೋಗಪ್ಪ, ಅಲ್ಲಿ ಕೂತ್ಕೊಂಡ್ ಮಾತಾಡಿ. ಅವರ ಮಾತು ಕೇಳಿ ಗಂಡ ಹೆಂಡತಿ ಇಬ್ರು ಹೊರಗೆ ಬಂದ್ರು. ಕಮಲಮ್ಮ ಏನು ಮಾತನಾಡದೆ ಅಡುಗೆ ಮಾಡ್ಲಿಕ್ಕೆ ಹೋದ್ರು. ವೀರಯ್ಯ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಮಾಡಿದ ಅಡುಗೆಯನ್ನು ತಿಂದು ಆ ನಂತರ ಅವರಿಬ್ಬರು ಹೊರಟು ಅವರ ಮನೆಗೆ ಹೋದ್ರು. ವೀರಯ್ಯ ದಂಪತಿಗಳು ಆ ಹೊಲಕ್ಕೆ ಬಂದು ಆ ಹೊಲವನ್ನು ಶುದ್ಧ ಮಾಡಿ ಅಲ್ಲೇ ಕೂತ್ಕೊಂಡ್ ಮಾತಾಡ್ತಿದ್ರು. ಇವಾಗ ದೇವ್ರು ನಮಗೆ ಅಧಿಕ ಲಾಭವನ್ನು ಕೊಟ್ಟು ನಮ್ನ ಕಾಪಾಡ್ಬೇಕು ಕಮಲ. ಹಾಗೆ ಹೇಳಿ ಕೆಲಸ ಮಾಡಲು ಭೂಮಿಗೆ ಇಳಿದ್ರು. ಸುಧಾಕರ್ ಅವನ ತಾಯಿಯ ಬಳಿ ಅವನ ಅತ್ತೆ ಮಾವ ಚಿನ್ನದ ವಿಗ್ರಹವನ್ನು ಮಾಡಿಕೊಡಲು ಒಪ್ಪಿದ್ದಾರೆ ಅಂತ ಹೇಳಿದ. ಆದ್ರೆ ವೈದೇಹಿ ಮಾತ್ರ ತನ್ನ ತಂದೆ ತಾಯಿ ಚಿನ್ನದ ವಿಗ್ರಹವನ್ನು ಹೇಗೆ ಮಾಡ್ತಾರೆ ಅಂತ ತುಂಬಾ ದುಃಖಪಟ್ಲು. ವೃದ್ಧ ದಂಪತಿಗಳು ವ್ಯವಸಾಯವನ್ನು ಆರಂಭಿಸಿ ದೇವರ ಬಳಿ ಈ ರೀತಿ ಬೇಡ್ಕೊಂಡ್ರು. ಅಮ್ಮ ತಾಯಿ, ಅಧಿಕ ಲಾಭವನ್ನು ಕೊಟ್ಟು ನನ್ ಮಗಳ ಜೀವನವನ್ನು ಉಳಿಸಮ್ಮ, ಅವಳಿಗೆ ಮಕ್ಕಳ ಭಾಗ್ಯವನ್ನು ಕೊಡಿಯಮ್ಮ ಹಾಗೆ ಅಂತ ಈರುಳ್ಳಿ ವ್ಯವಸಾಯವನ್ನು ಆರಂಭಿಸಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ವೈದೇಹಿ ತನ್ನ ತಂದೆ ತಾಯಿ ಬಳಿ ಪದೇ ಪದೇ ಫೋನ್ ಮಾಡಿ ವಿಚಾರಿಸ್ತಾನೆ ಇದ್ಲು. ವೀರಯ್ಯ ಆದಷ್ಟು ಬೇಗ ಚಿನ್ನದ ವಿಗ್ರಹವನ್ನು ಮಾಡ್ಕೊಂಡ್ ಬಂದು ಕೊಡ್ತೀವಿ, ನೀನು ಹುಷಾರಾಗಿ ಇರು ಅಂತ ಹೇಳ್ತಾ ಇದ್ರು. ಬೆಳೆ ಕೂಡ ಚೆನ್ನಾಗಿ ಬೆಳೆಯಿತು. ಕಮಲ, ನಾಳೆ ಒಳ್ಳೆ ದಿನ, ನಾಳೆನೆ ಕೊಯ್ಲು ಮಾಡೋಣ. ಹೀಗೆ ಈರುಳ್ಳಿಯನ್ನು ತೆಗೆಯಲಾರಂಭಿಸಿದ್ರು. ಅಷ್ಟೇ, ಚಿನ್ನದ ಈರುಳ್ಳಿ ಅವರ ಕೈ ಸೇರಿತ್ತು. ವೀರಯ್ಯ ದಂಪತಿಗಳು ಸಂತೋಷ ಪಡ್ತಾ ಇದ್ರು. ಆಗ ಭೂಮಾದೇವಿ ಪ್ರತ್ಯಕ್ಷರಾದ್ರು. ವೀರಯ್ಯ, ನೀವು ಯಾವ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡದೆ ಒಳ್ಳೆ ವಿಧದಲ್ಲಿ ವ್ಯವಸಾಯ ಮಾಡಿ ಈ ಪ್ರಕೃತಿಯನ್ನು ಉಳಿಸಿದ್ದೀರಾ. ಅದರಿಂದ ನಾನ್ ನಿಮಗೆ ಮಾಡುವ ಪ್ರತಿಫಲ ಇದು. ನಿಮ್ಮ ಋಣ ತೀರಿಸುವ ಸಮಯ ಬಂದಿದೆ. ಅದಕ್ಕೇನೆ ನಿಮಗೆ ಚಿನ್ನದ ಈರುಳ್ಳಿಯನ್ನು ಕೊಟ್ಟಿದ್ದೀನಿ. ತುಂಬಾ ಸಂತೋಷ ಕಣಮ್ಮ. ಹಾಗೆ ಹೇಳಿದಾಗ ಭೂತಾಯಿ ಅಲ್ಲಿಂದ ಮಾಯವಾದ್ರು. ಹೀಗೆ ಚಿನ್ನದ ಈರುಳ್ಳಿಯ ವ್ಯವಸಾಯದಿಂದ ಬಂದಂತಹ ಹಣದಲ್ಲಿ ಚಿನ್ನದ ವಿಗ್ರಹವನ್ನು ಮಾಡಿ ಅದನ್ನು ವೈದೇಹಿ ಕೈಯಿಂದ ಪ್ರತಿಷ್ಠಾಪನೆ ಮಾಡಿ ತ್ರಿಶೂಲದಲ್ಲಿ ಕೈಯಿಟ್ಟು ಅದಕ್ಕೆ ಅವಳ ರಕ್ತವನ್ನು ಅರ್ಪಣೆ ಮಾಡಿದ್ರು. ನಂತರ ಅವಳ ಕೈಯಿಂದ ಆರತಿಯನ್ನು ತೆಗೆದ್ರು. ಹೀಗೆ ವೈದೇಹಿ ಸಂತೋಷದಿಂದ ಪೂಜೆ ಮಾಡಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಅವಳು ತಾಯಿಯಾಗುವ ಸುದ್ದಿ ಕೇಳಿತ್ತು. ಆ ಸುದ್ದಿಯನ್ನು ಕೇಳಿ ಅವರೆಲ್ಲರೂ ಸಂತೋಷಪಟ್ರು.
ಒಂದು ಸಣ್ಣ ಹೋಟೆಲಲ್ಲಿ ಕೆಲಸ ಮಾಡಿಕೊಂಡು ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು 30 ವರ್ಷದ ಗಣೇಶ್ ಇರುವ ಮನೆಗೆ ಅವರ ತಾಯಿ ಶಾರದಾ ಬಂದ್ರು. ಅದು ತುಂಬಾ ಸಣ್ಣದಾದ ಮನೆ. ಒಂದು ಕಡೆ ಗಣೇಶ್ ಬಟ್ಟೆಗಳಿದ್ದವು, ಇನ್ನೊಂದು ಕಡೆ ಚಾಪೆ, ಕುರ್ಚಿ ಅಂತ ಸ್ವಲ್ಪ ವಸ್ತುಗಳು ಕೂಡ ಇದ್ದವು. ಒಂದು ಸಣ್ಣ ಗ್ಯಾಸ್ ಒಲೆಯಲ್ಲಿ ಅಡಿಗೆ ಮಾಡಿಕೊಂಡಿದ್ದ. ಅದನ್ನು ನೋಡಿ ಶಾರದಮ್ಮನಿಗೆ ತುಂಬಾ ದುಃಖವಾಯಿತು. ಗಣೇಶ ಹಾಗೆ ಕರೆದಾಗ ತನ್ನ ತಾಯಿಯನ್ನು ನೋಡಿ ಗಣೇಶ್ ಸಂತೋಷಪಟ್ಟ. ಬನ್ನಿ ಅಮ್ಮ, ಇವಾಗ ಬರ್ತಿದ್ದೀರಾ? ಹೌದಪ್ಪ. ಚೆನ್ನಾಗಿದ್ದೀರಮ್ಮ? ಚೆನ್ನಾಗಿದ್ದೀನಪ್ಪ. ಅಮ್ಮ, ನಿಂತ್ಕೊಂಡೇ ಮಾತಾಡ್ತಾ ಇದ್ದೀರಾ, ಬನ್ನಿ ಆ ಕುರ್ಚಿಯಲ್ಲಿ ಕೂತ್ಕೊಳ್ಳಿ ಹಾಗೆ ಅಂತ ಅಲ್ಲೇ ಇರುವ ಕುರ್ಚಿಯನ್ನು ತೋರಿಸಿದ. ಶಾರದಾ ಅಲ್ಲಿ ಕೂತ್ಕೊಂಡು ತಂಗಿಯ ಬಗ್ಗೆ ಹೇಳಿ ಚಿಂತೆ ಮಾಡ್ತಿದ್ರು. ತಂಗಿ ಇನ್ನು ನಮ್ಮನೆಲ್ಲೇ ಇದ್ದಾಳಮ್ಮ ಹಾಗೆ ಅಂತ ಕೇಳಿದಾಗ ಶಾರದಮ್ಮ ಕಣ್ಣೀರಾಕುತ್ತಾ, ಹೌದಪ್ಪ, ನಮ್ಮನೆಲ್ಲೇ ಇದ್ದಾಳೆ. 1 ಲಕ್ಷ ರೂಪಾಯಿನ ತರದಿದ್ರೆ ನೀನು ನಿನ್ ಮನೆಯಲ್ಲೇ ಇರುವಂತ ಅಳಿಯಂದ್ರು ಇಲ್ಲೇ ಬಿಟ್ಟಿದ್ದಾರೆ ತಂಗಿನ. ಹೀಗೆ ತಾಯಿ ಹೇಳಿದಾಗ ಗಣೇಶ್ ಕೂಡ ಕಣ್ಣೀರಾಕುತ್ತಾ ದುಃಖದಿಂದ, ನಾನ್ ಕೂಡ ತಂಗಿಗೋಸ್ಕರ ಏನೇನೋ ಮಾಡ್ತಾ ಇದ್ದೀನಮ್ಮ, ಆದ್ರೆ ದುಡ್ಡು ಮಾತ್ರ ಕೈಗೆ ಬರ್ತಿಲ್ಲ. ಇಷ್ಟು ಮೊತ್ತದಲ್ಲಿ ಸಾಲ ಕೊಡ್ಬೇಕಾದ್ರೆ ಏನಾದ್ರೂ ಅಡ ಇಟ್ಟು ತಗೊಂಡೋಗಿ ಅಂತ ಹೇಳ್ತಾರೆ. ಅಡ ಇಡ್ಲಿಕ್ಕೆ ಕೂಡ ನಮ್ ಜೊತೆ ಯಾವ ವಸ್ತು ಕೂಡ ಇಲ್ವಲ್ಲಪ್ಪ, ಮತ್ತೆ ಹೇಗಪ್ಪ ಹಣ ಸಿಗುತ್ತೆ? ಹೇಗಾದ್ರೂ ಮಾಡಿ ಹಣ ಕೇಳಪ್ಪ, ನಾನು ನಿಮ್ ತಂದೆ ಸಾಯುವ ತನಕ ಅವ್ರ ಮನೇಲಿ ಜೀತ ಕೆಲಸ ಮಾಡ್ಕೊಂಡೇ ಇರ್ತೀವಿ. ಹಾಗೆ ಎಲ್ಲ ಅವ್ರ ಜೊತೆ ಹೇಳಕ್ಕಾಗಲ್ಲಮ್ಮ, ನಾನು ಓದಿದ್ದು ದೊಡ್ಡ ವಿದ್ಯಾಭ್ಯಾಸ ಅಲ್ಲ, ಏನೋ ಸಣ್ಣದಾಗಿ ಓದಿದ್ದೀನಿ. ಸಂಬಳ ಕೂಡ ಏನು ದೊಡ್ಡ ಸಂಬಳ ಅಲ್ಲ, ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟ ಸಂಬಳನೇ ಬರ್ತಾ ಇದೆ. ನೀನು ನಮಗೆ ಕಳಿಸ್ತಾ ಇರುವ ಹಣವನ್ನು ಕೂಡ ನಾವು ಖರ್ಚು ಮಾಡದೆ ಪೋಸ್ಟ್ ಆಫೀಸ್ ಅಕೌಂಟಲ್ಲಿ ಹಾಕಿಡ್ತಾ ಇದ್ದೀವಿ. ನಮ್ಮ ಅರ್ಜೆಂಟಿಗೆ ಬೇಕು ಅಂತ ಅದನ್ನ ಹಾಗೇನೆ ಕೂಡಿಡ್ತಾ ಇದ್ದೀವಿ. ನಾನು ಹಣದ ಬಗ್ಗೆ ಏನೂ ಕೇಳಲಿಲ್ಲ ಅಲ್ಲಮ್ಮ. ನೀನು ಕೇಳದಿದ್ರೂ ಹೇಳುವ ಕರ್ತವ್ಯ ನಮಗೆ ಇದೆ ಅಲ್ವಪ್ಪ. ನಾನು ಕೂಡಿಟ್ಟ ಹಣ 50,000 ಆಗಿದೆ. ಇನ್ನೊಂದು 50,000 ಒಂದು ವಾರದಲ್ಲಿ ಸಿಕ್ಬಿಟ್ರೆ ತಂಗಿನ ಕಳಿಸ್ಬೋದು. ಆ ಮಾತನ್ನು ಕೇಳಿ ಗಣೇಶ್ ತುಂಬಾನೇ ಆಶ್ಚರ್ಯಪಟ್ಟ. ಅಮ್ಮ, ಒಂದು ವಾರದಲ್ಲಿ 50,000 ಅಂದ್ರೆ ಸಾಧಾರಣವಾದ ವಿಷಯವಲ್ಲ. ನಿನ್ನ ಭಾವ ನಮಗೆ ಒಂದು ವಾರನೇ ಟೈಮ್ ಕೊಟ್ಟಿರೋದು. ಒಂದು ವಾರದಲ್ಲಿ ಹಣ ಕೊಡದಿದ್ರೆ ತಂಗಿನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರಂತೆ. ಆದ್ರೆ ನಮ್ಮನೇಲೆ ತಂಗಿನ ಇಟ್ಕೊಳಕ್ಕೆ ಹೇಳಿ ಹೋಗಿದ್ದಾರೆ. ಹಾಗೆ ಹೇಳಿದಾಗ ಗಣೇಶಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಶಾರದಾ ಕೂಡ ಏನು ಮಾತನಾಡದೆ ಮೌನವಾಗಿದ್ಲು. ಸ್ವಲ್ಪ ಸಮಯದ ನಂತರ, ಅಪ್ಪ ರಮೇಶು, ನಾನು ಹೊರಡ್ತೀನಿ, ಕೊನೆ ಬಸ್ಸಿಗೆ ಟೈಮ್ ಆಗುತ್ತೆ. ತಂಗಿಯ ಬಗ್ಗೆ ಹೇಳಿ ಬರ್ಲಿಕ್ಕೆ ನಿಮ್ ತಂದೆ ಹೇಳಿದ್ರು. ಸರಿ, ನಾನು ಹೊರಡ್ತೀನಿ, ನೀನು ಹುಷಾರಾಗಿರು. ಊಟ ಇದೆ, ಊಟ ಮಾಡಿ ಹೋಗಿ. ಸಾರಿಲ್ಲ, ಏನಾದ್ರೂ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೋದಲ್ವಾ? ಬೇಡ ಕಣಪ್ಪ, ಆ ಊಟ ಇದ್ರೆ ರಾತ್ರಿಗೆ ನಿನಗೆ ಒಂದೊತ್ತಿಗೆ ಆಗುತ್ತೆ. ನಾನು ಮನೆಗೋಗಿ ಊಟ ಮಾಡ್ಕೋತೀನಿ. ಹಾಗೆ ಹೇಳಿ ಶಾರದಮ್ಮ ಅಲ್ಲಿಂದ ಹೊರಟೋದ್ರು. ಗಣೇಶ್ ಮಾತ್ರ ಚಿಂತೆ ಮಾಡುತ್ತಾ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ತನ್ನ ಪ್ರೇಯಸಿಯನ್ನು ನೋಡಲು ಗಣೇಶ್ ಸಿಟಿಯಲ್ಲಿರುವ ಒಂದು ಪಾರ್ಕಲ್ಲಿ ಕೂತ್ಕೊಂಡಿದ್ದ. ಅಷ್ಟರಲ್ಲಿ ಅವನ ಗೆಳೆಯ ಒಂದು ನ್ಯೂಸ್ ಪೇಪರ್ ಅನ್ನು ತೆಗೆದುಕೊಂಡು ಅವನ ಬಳಿ ಬಂದ. ಅವನನ್ನು ನೋಡಿ ಮುಖವನ್ನು ತಿರುಗಿಸಿಕೊಂಡ ಗಣೇಶ್, ಮುಖನ ಹಾಗೆ ತಿರುಗಿಸ್ಕೋಬೇಡ ಕಣೋ, ನನಗೇನು ದುಡ್ಡು ಬೇಡ, ನನಗೇನು ನಿನ್ನ ತರ ಲಕ್ಷ ರೂಪಾಯಿ ಸಾಲ ಇಲ್ಲ.
ಲೇ ವಾಸು, ನಾನ್ ಮೊದ್ಲೇ ಬೇಜಾರಲ್ಲಿದ್ದೀನಿ. ಬಂದ ವಿಷಯ ಏನು ಅಂತ ಹೇಳೋ. ಏನಾದ್ರೂ ಇದ್ರೆ ಆಮೇಲೆ ಮಾತಾಡೋಣ. ಅಲ್ಲ ಕಣೋ ಗಣೇಶ್, ಒಂದು ಒಳ್ಳೆ ವಿಷಯ ಹೇಳೋಣ ಅಂತಾನೆ ಬಂದೆ. ನಾನ್ ಮಾತ್ರ ಈ ವಿಷಯ ಹೇಳಿದ್ರೆ ಆ ವಿಷಯ ಕೇಳಿ ನೀನು ಸಂತೋಷ ಪಡ್ತೀಯ. ನನ್ನ ಕಷ್ಟ 10 ರೂಪಾಯಿಯಲ್ಲಿ ಸರಿಯಾಗುವ ಕಷ್ಟ ಅಲ್ಲ ಕಣೋ, ಲಕ್ಷ ರೂಪಾಯಿಯಲ್ಲಿ ಸರಿಯಾಗುವ ದೊಡ್ಡ ಕಷ್ಟ. ಏ ಕಣೋ, ನಾನು ಹೇಳೋದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಲಿಕ್ಕೆ ಈ ಪೇಪರ್ ನಿನಗೆ ಒಂದು ಅವಕಾಶ ಕೊಡ್ತಾ ಇದೆ. ಮೊದಲು ಈ ನ್ಯೂಸ್ನ ಓದಿ ನೋಡು. ಆಗ ಗಣೇಶ್ ಆ ಪೇಪರಲ್ಲಿ ಬಂದ ನ್ಯೂಸನ್ನು ಓದಲಾರಂಭಿಸಿದ. ಈ ಫೋಟೋದಲ್ಲಿರುವ ಮಹಿಳೆಯ ಹೆಸರು ಶಾರದಾ. ಇವರಿಗೆ 50ರಿಂದ 55 ವರ್ಷ. ಇವರನ್ನು ನೋಡಿಕೊಳ್ಳಲು ಗಂಡ ಹೆಂಡತಿ ಬೇಕಾಗಿದ್ದಾರೆ. ಅವರಿಗೆ 2 ದಿನಕ್ಕೆ ಅವರನ್ನು ನೋಡಿಕೊಳ್ಳಲು 1 ಲಕ್ಷ ಸಂಬಳವಾಗಿ ಕೊಡಲಾಗುತ್ತೆ. ಆಸಕ್ತಿ ಇರುವವರು ಈ ಕೆಳಗಿನ ನಂಬರಿಗೆ ಸಂಪರ್ಕಿಸಿ. 2 ದಿನಕ್ಕೆ 1 ಲಕ್ಷ ಸಂಬಳ ಬರುತ್ತೆ. ಅದೃಷ್ಟ ನಿಮ್ಮದಾಗಿಸಿಕೊಳ್ಳಿ. ಏನಪ್ಪಾ ಗಣೇಶ್, ವಿಷಯ ನಿನ್ಗೆ ಅರ್ಥ ಆಯ್ತಾ? ನನಗೆ ಅರ್ಥ ಆಯ್ತು ಕಣೋ, ಆದ್ರೆ ನೀನು ಅರ್ಥ ಮಾಡ್ಕೊಳ್ಳುವ ಒಂದು ವಿಷಯ ಇದೆ. ನನಗೆ ಇನ್ನೂ ಮದುವೆ ಆಗಿಲ್ಲ ಕಣೋ, ನಿನಗೆ ಗೊತ್ತಿಲ್ವಾ? ಅದು ನಮಗೆ ತಾನೇ ಗೊತ್ತು, ಆ ಮನೆಯವರಿಗೆ ಮದುವೆ ಆಗಿಲ್ಲ ಅಂತ ಗೊತ್ತಾ? ಕೀರ್ತಿನ ಒಪ್ಪಿಸು, ಗಂಡ ಹೆಂಡತಿಯಾಗಿ ಆ ಮನೆಗೆ ಹೋಗಿ ಕೆಲಸ ಮಾಡಿ ಸಂಬಳವನ್ನು ತಗೋ. ಆ ವಯಸ್ಸಾದವರನ್ನು ನೋಡಿಕೊಂಡು ಆ ಲಕ್ಷ ರೂಪಾಯಿಯಲ್ಲಿ ನನ್ನ ತಂಗಿಯ ಜೀವನವನ್ನು ನೋಡ್ಬೋದು. ನಾನು ಒಂದು ಟೀ ಅಂಗಡಿ ಇಟ್ಕೋಬೋದು. ಹೀಗೆ ಉಳಿದ ಹಣದಲ್ಲಿ ತಂದೆ ತಾಯಿ ಕೀರ್ತಿಯನ್ನು ಕೂಡ ನೋಡ್ಕೋಬೋದು. ನಿನಗೆ ವಿಷಯ ಅರ್ಥ ಆಯ್ತು ಅಂತ ನನಗೆ ಗೊತ್ತಾಯ್ತು. ಆಯ್ತು, ಹೋಗಿ ಬಾ, ನಾನಿನ್ನು ಹೊರಡ್ತೀನಿ. ನಿನ್ನ ಜೀವನ, ನಿನ್ನ ತಂಗಿಯ ಜೀವನ ಎರಡೂ ನಿನ್ನ ಕೈಯಲ್ಲಿದೆ. ಹಾಗೆ ಹೇಳಿ ವಾಸು ಅಲ್ಲಿಂದ ಹೊರಟೋದ. ಗಣೇಶ್ ಕೂತು ಯೋಚನೆ ಮಾಡಲಾರಂಭಿಸಿದ. ಈ ಪೇಪರಲ್ಲಿ ಬಂದ ನ್ಯೂಸು ಚೆನ್ನಾಗಿದೆ. ನನ್ನ ಫ್ರೆಂಡು ವಾಸು ಹೇಳಿದ ವಿಷಯ ಕೂಡ ಚೆನ್ನಾಗಿದೆ. ಆದ್ರೆ ಕೀರ್ತಿ ಒಪ್ಪಬೇಕಲ್ಲ. ಹಾಗೆ ಒಪ್ಪಿಕೊಂಡ್ರೆ ನಾನು ಅದೃಷ್ಟವಂತ, ಇಲ್ಲದಿದ್ರೆ ಈ ಕಷ್ಟ ಕಡಿಮೆ ಆಗಲ್ಲ. ಹೀಗೆ ಆಲೋಚನೆ ಮಾಡ್ತಾ ಇರುವಾಗ ಅಲ್ಲಿಗೆ ಕೀರ್ತಿ ಬಂದ್ಲು. ನಡುವೆ ನಿಮಗೆ ನನ್ನ ಮೇಲಿರುವ ಪ್ರೀತಿ ಕಡಿಮೆಯಾಗಿದೆ. ಯಾಕೆ ಕೀರ್ತಿ? ಇನ್ನೇನ್ರಿ ಹೇಳ್ಬೇಕು ನಾನು? ದಿನದಿಂದ ದಿನಕ್ಕೆ ನಿಮ್ಗೆ ಬುದ್ಧಿಯೇ ಇಲ್ಲದ ಹಾಗೆ ಹೋಗ್ತಾ ಇದೆ. ನಿಮಗೆ ಎಷ್ಟು ಸಲ ಹೇಳಿದೀನಿ, ನಾನು ಕೆಲಸ ಮಾಡುವ ಶಾಲೆ ಹತ್ರ ಬನ್ನಿ, ಈ ರೀತಿ ಪಾರ್ಕಿಗೆಲ್ಲ ಬರಬೇಡಿ ಅಂತ. ಕೀರ್ತಿ, ನೀ ಕೋಪ ಪಡ್ಬೇಡ. ಮೊದ್ಲು ಈ ಪೇಪರಲ್ಲಿ ಬಂದ ನ್ಯೂಸನ್ನು ನೋಡು. ತಕ್ಷಣ ಕೀರ್ತಿ ಆ ನ್ಯೂಸ್ ಪೇಪರಲ್ಲಿ ಬಂದ ವಿಷಯವನ್ನು ಓದಿ ತಿಳಿದುಕೊಂಡು ಅರ್ಥ ಮಾಡಿಕೊಂಡು, ಓಹೋ, ಇವಾಗ ನಾವು ಗಂಡ ಹೆಂಡತಿಯಾಗಿ ಅಲ್ಲಿಗೆ ಹೋಗ್ಬೇಕಾ? ನನ್ನ ಚಿನ್ನ ವಿಷಯವನ್ನು ಓದಿ ಅರ್ಥ ಮಾಡ್ಕೊಂಡ್ಲು. ನನಗೆ ಅರ್ಥ ಮಾಡಿಸುವ ಕಷ್ಟ ಇಲ್ಲ. ಆದ್ರೆ ನಮಗೆ ಮದುವೆ ಆಗಿಲ್ಲ ಗಣಿ. ಆದ ಹಾಗೆ ಹೋಗೋದು. ಆದ ಹಾಗೆ ಏನು, ಮದ್ವೆ ಮಾಡ್ಕೊಂಡು ಆರಾಮವಾಗಿ ಹೋಗಿ ಕೆಲಸ ಮಾಡ್ಬೋದಲ್ವಾ? ತಂಗಿಯನ್ನು ಮನೇಲಿಟ್ಕೊಂಡು ನಾನು ಹೇಗೆ ಕೀರ್ತಿ ಮದ್ವೆಯಾಗೋದು? ಹಾಗೆ ಹೇಳಿದಾಗ ಕೀರ್ತಿ ಮೌನವಾಗಿ ಆಲೋಚನೆ ಮಾಡಿದ್ಲು. ಆ ನಂತರ, ಇಷ್ಟು ದಿನ ನೀನು ನನಗೆ ಎಷ್ಟೋ ಸಹಾಯ ಮಾಡಿದೀಯ. ಇವಾಗ ನನ್ನ ಜೊತೆ ಇದ್ಕೊಂಡು ಇದೊಂದು ಸಹಾಯವನ್ನು ಮಾಡು. ಇದರಿಂದ ನಾವು ಚೆನ್ನಾಗಿರ್ಬೋದು, ನನ್ನ ತಂಗಿನೂ ಚೆನ್ನಾಗಿರ್ತಾಳೆ. ಬರುವ ಹಣದಲ್ಲಿ ನನ್ನ ತಂಗಿಯ ಜೀವನವನ್ನು ಸರಿಪಡಿಸಿಕೊಂಡು ಉಳಿದ ಹಣದಲ್ಲಿ ನಾವೊಂದು ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ಬೋದು. ನೀವ್ ಹೇಳೋದು ಏನೋ ಸರಿ ರೀ, ಆದ್ರೆ ನೀನೇನು ಚಿಂತೆ ಮಾಡಬೇಡ ಕೀರ್ತಿ. ಆ ವಯಸ್ಸಾದವರನ್ನು ನೋಡಿಕೊಂಡು ಆ 1 ಲಕ್ಷ ಸಂಬಳ ನಮಗೆ ಬರುವ ರೀತಿ ಆ ದೇವರು ನಮ್ಮನ್ನ ಕಾಪಾಡ್ತಾನೆ. ನಂಬಿಕೆಯಿಂದ ಅವರ ಮನೆಗೆ ಹೋಗೋಣ. ಮೊದಲು ಆ ಮನೆಗೆ ಹೋಗಿ ಅವರನ್ನು ನೋಡೋಣ. ಹೋಗೋದು ಸರಿ ರೀ, ಹೋಗ್ಬೇಕಾದ್ರೆ ಹೀಗೆ ಹೋಗ್ಲಿಕ್ಕಾಗಲ್ಲ, ತಾಳಿ ಕಾಲುಂಗುರ ಎಲ್ಲ ಬೇಕಲ್ವಾ? ಹೀಗೆ ಅವರಿಬ್ಬರು ಒಂದು ನಿಮಿಷವನ್ನು ಕೂಡ ವ್ಯರ್ಥ ಮಾಡದೆ ಹೋಗುವ ದಾರಿಯಲ್ಲಿ ತಾಳಿ ಉಂಗುರವನ್ನೆಲ್ಲ ತೆಗೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಅದನ್ನು ಕಟ್ಟಿಕೊಂಡು ಆ ಶ್ರೀಮಂತರ ಮನೆಗೆ ಹೋದ್ರು. ಸೂಟು ಬೂಟು ಹಾಕಿಕೊಂಡಿರುವ ಸುದರ್ಶನನ್ನ ನೋಡಿದ್ರು. ಸುದರ್ಶನ್ ಇವರನ್ನು ಗೊಂದಲದಿಂದ ನೋಡಿದ. ಎಷ್ಟೊಂದು ಗಂಡ ಹೆಂಡತಿ ಬಂದ್ರು, ಆದ್ರೆ ನಮ್ಮ ಅಮ್ಮನಿಗೆ ಅವರನ್ನು ನೋಡಿ ಇಷ್ಟ ಆಗ್ಲಿಲ್ಲ. ನಿಮ್ನು ಇಷ್ಟ ಆಗಲ್ಲ, ಹೊರಟೋಗಿ. ನಾನಿವಾಗ ಅಮೆರಿಕಕ್ಕೆ ಹೋಗುವ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡ್ತೀನಿ. ಮಾತು ಕೇಳಿ ಗಣೇಶ್ ಮತ್ತು ಕೀರ್ತಿಗೆ ತುಂಬಾನೇ ದುಃಖವಾಯಿತು. ಬಂದವರು ಯಾರೂ ಕೂಡ ಇಷ್ಟ ಆಗಿಲ್ಲ ಅಂದ್ರೆ ಏನರ್ಥ? ನಮ್ನ ಕೂಡ ಇಷ್ಟ ಆಗಲ್ಲ. ಇಲ್ಲ ಗಣಿ, ಅವರು ಹಾಗೆ ಹೇಳ್ತಾ ಇದ್ದಾರೆ ಅಂತ ನಾವು ಹಾಗೆ ಹೋದ್ರೆ ಚೆನ್ನಾಗಾಗಲ್ಲ. ಅವರ ಮುಂದೆ ಹೋಗಿ ನಾವಿಬ್ಬರು ಜಗಳ ಮಾಡುವ ರೀತಿ ನಾಟಕ ಮಾಡೋಣ, ಆಗ ಅವರು ಒಪ್ಪಿಕೊಳ್ತಾರೆ. ಸರ್, ಹೇಗೋ ನಾವು ಇಷ್ಟು ದೂರ ಬಂದಿದ್ದೀವಿ, ನಮಗೆ ಒಂದು ಅವಕಾಶ ಕೊಡಿ ಸರ್. ಸರ್ ಪ್ಲೀಸ್ ಸರ್, ಒಂದು ಅವಕಾಶ ಕೊಡಿ ಸರ್. ನಿಮ್ ತಾಯಿಗೆ ನಮ್ಮನ್ನ ನೋಡಿದ್ರೆ ಇಷ್ಟ ಆಗುತ್ತೆ ಅಂತ ನಮ್ಗೆ ಅನ್ಸುತ್ತೆ. ಎಷ್ಟೋ ದಿನ ನೀವು ನಂಬಿಕೆಯಿಂದ ಇದ್ರಿ, ಇನ್ನು ಸ್ವಲ್ಪ ಹೊತ್ತು ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳ್ಸಿ. ಆಗ ಸುದರ್ಶನ್ ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ಕಳ್ಸಿದ್ರು. ಆನಂತರ ಗಣೇಶ್ ಮತ್ತು ಕೀರ್ತಿ ಶಾರದಮ್ಮನ ಬಳಿ ಬಂದ್ರು. ಶಾರದಮ್ಮ ಮೌನವಾಗಿದ್ರು. ಶಾರದಮ್ಮನ ಮುಂದೆ ಅವರಿಬ್ಬರು ಜಗಳವಾಡಲು ಆರಂಭಿಸಿದ್ರು. ನನಗೆ ಗೊತ್ತು ಕಣೆ, ನೀನು ಗಳಿಗೆ ಇಲ್ಲದವಳು, ನಿನ್ನ ಮುಖಕ್ಕೆ ಕೆಲ್ಸ ಸಿಗಲ್ಲ ಅಂತ ನನಗೆ ಯಾವಾಗ್ಲೋ ಗೊತ್ತು. ನೋಡ್ದ, ನಿನ್ನಿಂದ ಈ ಕೆಲ್ಸ ಸಿಕ್ಲಿಲ್ಲ. ಹೌದೌದು, ನಿಮ್ಮ ಮುಖ ಐಶ್ವರ್ಯ ತುಂಬಿದ ಮುಖ, ಅದಕ್ಕೇನೆ ನಿಮ್ಗೆ ಕೆಲ್ಸ ಸಿಗ್ಲಿಲ್ಲ. ನಿಮ್ನ ಮದುವೆ ಆಗಿದ್ರಿಂದನೇ ನನ್ ಜೀವನ ಹೀಗೆ ಹಾಳಾಗಿ ನಡು ರಸ್ತೆಗೆ ಬಂದಿದೆ. ಕಣೆ, ನೀನ್ ಇನ್ಯಾವನಾದ್ರೂ ಮದ್ವೆ ಆಗಿದ್ರೆ ಅವ್ನು ನಿನ್ನ ಇಟ್ಕೊಂಡು ಚೆನ್ನಾಗ್ ನೋಡ್ತಾ ಇದ್ನಾ? ನಿನ್ನಿಂದ ನನಗೆ ಅದೃಷ್ಟ ಕೈಯಲ್ಲಿ ತುಂಬಿ ತುಳುಕಾಡ್ತಾ ಇದೆ. ಛೀ. ನಿಮ್ಮ ರಾಸಿ ಕೆಟ್ಟ ಮುಖವನ್ನು ನೋಡಿ ಹೋದ್ರೆ ಯಾವುದು ಬರ್ಕತ್ತಾಗಲ್ಲ. ನಿನ್ನ ಮುಖ ನೋಡಿ ಹೋದ್ರೇನೆ ಕಣೆ ಅದೃಷ್ಟ ತಾಂಡವ ಆಡೋದು. ಹೌದೌದು, ನನ್ ಮುಖನ ಹೇಳ್ತೀರಲ್ಲ, ಮೊದ್ಲು ನಿಮ್ ಮುಖನ ಕನ್ನಡಿಯಲ್ಲಿ ನೋಡಿದೀರಾ? ಇವರ ಜಗಳವನ್ನು ನೋಡಿ ಸುದರ್ಶನ್ ಆಶ್ಚರ್ಯಪಟ್ಟ. ಶ್ಯಾಮಲಾ ಅವರನ್ನು ನೋಡಿ ನಗ್ತಾ ಇದ್ರು. ಸುದರ್ಶನ್ ಮುಖದಲ್ಲಿ ನಗು ಕೂಡ ಬಂತು. ಸುದರ್ಶನ್, ನನಗೆ ಇವ್ರನ್ನ ಇಷ್ಟ ಆಗಿದೆ. ಈ ಗಂಡ ಹೆಂಡ್ತಿ ಇಲ್ಲೇ ಕೆಲಸ ಮಾಡ್ಲಿ, ಮೊದ್ಲು ಇವ್ರ ಹೆಸರೇನು ಅಂತ ಕೇಳು. ಹಾಗೆ ಅಂತ ಶ್ಯಾಮಲಾ ನಿಮ್ಮ ಹೆಸರೇನು ಅಂತ ಕೇಳಿದ್ರು. ಅವರು ಗಣಿ ಮತ್ತು ಕೀರ್ತಿ ಅಂತ ಹೇಳಿದ್ರು. ನೀವಿಬ್ರು ಇಲ್ಲೇ ಕೆಲಸ ಮಾಡ್ಕೊಂಡಿರಿ ಹಾಗೆ ಅಂತ ಹೇಳಿದ ತಕ್ಷಣ ಸುದರ್ಶನ್ ಕರ್ಕೊಂಡೋಗಿ ಅಗ್ರಿಮೆಂಟ್ ಅನ್ನು ಬರೆದುಕೊಂಡು ಅವರಿಗೆ ಅಡ್ವಾನ್ಸ್ ಆಗಿ ಸ್ವಲ್ಪ ಹಣವನ್ನು ಕೊಟ್ರು. ಆ ಹಣವನ್ನು ನೋಡಿ ಅವರಿಬ್ಬರು ಸಂತೋಷಪಟ್ರು. ನಂತರ ಆ ಹಣವನ್ನು ತೆಗೆದುಕೊಂಡು ಊರಿಗೆ ಹೋಗಿ ತಂದೆ ತಾಯಿ ಕೈಯಲ್ಲಿ ಹಣವನ್ನು ಕೊಟ್ಟು ತಂಗಿಯನ್ನು ಗಂಡನ ಜೊತೆ ಅವಳ ಗಂಡನ ಮನೆಗೆ ಕಳಿಸಿಕೊಟ್ಟು ಸಂತೋಷಪಟ್ರು. ಮರುದಿನದಿಂದ ಲಕ್ಷ ರೂಪಾಯಿ ದಂಪತಿಯಾಗಿ ಶ್ಯಾಮಲಮ್ಮನ ಮನೆಯಲ್ಲಿ ಕೆಲಸ ಮಾಡಿದ್ರು. ಸುದರ್ಶನ್ ಅವರು ಅಮೆರಿಕಕ್ಕೆ ಹೋದ್ರು. ಶ್ಯಾಮಲಮ್ಮನ ಮುಂದೆ ಜಗಳ ಮಾಡುತ್ತಾ ಅವರ ಹಿಂದೆ ಸಂತೋಷವಾಗಿ ಇರುವ ಹಾಗೆ ನಾಟಕವನ್ನು ಮಾಡಿ ಕೆಲಸ ಮಾಡ್ತಿದ್ರು. ದಿನಗಳು ಕಳೆಯಿತು. ಹಣ ಕೈ ಸೇರಿದಾಗ ಮದುವೆಯನ್ನು ಮಾಡಿಕೊಂಡು ಉಳಿದ ಹಣದಲ್ಲಿ ಟೀ ವ್ಯಾಪಾರ ಮಾಡಿಕೊಂಡು ಸಂತೋಷವಾಗಿ ಇದ್ರು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.